ಪಾರಂಪರಿಕ ನಾಟಿ ಔಷಧಾಲಯದಲ್ಲಿ ನವೀಕೃತ ಶಿಲಾಮಂದಿರ ಲೋಕಾರ್ಪಣೆ ಕಾರ್ಯಕ್ರಮ ನಡೆಯಿತು. ಮೂರು ತಲೆಮಾರುಗಳಿಂದ ನಾಟಿ ಔಷಧಿ ನೀಡಿ ಹಲವು ರೋಗಿಗಳ ಮನಗೆದ್ದಿರುವ, ರೋಗಿಗಳ ಪಾಲಿಗೆ ಮಿನಿ ಮಣಿಪಾಲ ಎಂದೇ ಖ್ಯಾತಿ ಗಳಿಸಿರುವ ಕುಮಟಾ ತಾಲೂಕಿನ ಮೂರೂರು ಕೆರೆಗಜನಿಯ ಶ್ರೀ ಆದಿ ಧನ್ವಂತರಿ ಸೇವಾ ಟ್ರಸ್ಟ್ ಹಾಗೂ ಪರಮೇಶ್ವರ ಪಾರಂಪರಿಕ ನಾಟಿ ಔಷಧಾಲಯ ನವೀಕೃತ ಶಿಲಾಮಂದಿರ ಲೋಕಾರ್ಪಣೆ ಕಾರ್ಯಕ್ರಮ ಮೂರು ದಿನಗಳ ಕಾಲ ವಿಜೃಂಭಣೆಯಿಂದ ಜರುಗಿತು. ಮೂರು ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ವೇದಮೂರ್ತಿ ಶ್ರೀ ವಿಷ್ಣುಮೂರ್ತಿ ಭಟ್ ಇವರ ನೇತೃತ್ವದಲ್ಲಿ ಸಾಂಗವಾಗಿ ನೆರವೇರಿತ್ತು. ಮೇ ಒಂಬತ್ತರಂದು ಮೂಡುಬಿದ್ರೆ ಕರಿಂಜೆ ಕ್ಷೇತ್ರದ ಶ್ರೀ ಮುಕ್ತಾನಂದ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ್ರು. ಅಂದು ಹಸ್ತ ನಕ್ಷತ್ರ ಮಿಥುನ ಲಗ್ನ ಶುಭ ಮುಹೂರ್ತದಲ್ಲಿ ಶ್ರೀ ಆದಿ ಧನ್ವಂತರಿ ದೇವರ ಪ್ರತಿಷ್ಠಾ ಮಹೋತ್ಸವ ಸಾವಿರಾರು ಭಕ್ತರ ನಡುವೆ ಭಕ್ತಿ ಪೂರ್ವಕವಾಗಿ ನೆರವೇರಿತು. ಚಿತ್ರದುರ್ಗದ ಶ್ರೀ ಜಗದ್ಗುರು ಶ್ರೀ ಮಾಚಿದೇವ ಮಹಾಸಂಸ್ಥಾನ ಮಠದ ಡಾಕ್ಟರ್ ಬಸವ ಮಾಚಿದೇವ ಸ್ವಾಮೀಜಿ ಅವರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿ ಕುಟುಂಬವನ್ನ ಭಕ್ತರೆದುರು ಹರಿಸಿದ್ರು. ಕಲಹವನ, ಶಾಂತಿ ಹವನ, ಪ್ರಾಯಶ್ಚಿತ್ತ ಹವನ, ಚೂರ್ಣ ಬಲಿ, ಮಹಾ ಪೂರ್ಣಾಹುತಿ, ಬ್ರಹ್ಮ ಕಲಶಾಭಿಷೇಕ, ಧ್ವಜಾರೋಹಣ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ನೆರವೇರಿತು. ಸಂಜೆ ದೀಪೋತ್ಸವ, ರಾತ್ರಿ ಎಂಟು ಗಂಟೆಗೆ ಪೌರಾಣಿಕ ಯಕ್ಷಗಾನ ಪ್ರದರ್ಶನ ಜನಮನ ಸೂರೆಗೊಂಡಿತ್ತು. ದಿವಂಗತ ಪರಮೇಶ್ವರ ನಾರಾಯಣ ಮಡಿವಾಳ್ ಇವರ ಮನೆಯಲ್ಲಿ ಅವರ ಮಗ ಗಣಪತಿ ಮಡಿವಾಳ್ ಮತ್ತು ಅವರ ಮೊಮ್ಮಗ ಶಿವರಾಮ್ ಮಡಿವಾಳ್ ಅವರು ಉದರ ಸಂಬಂಧಿ ಕಾಯಿಲೆಗಳಿಗೆ ಜಾಯಿಂಡಿಸ್, ವಾಂತಿ, ತುರಿಕೆ, ಚರ್ಮ ವ್ಯಾಧಿ, ತಲೆನೋವು, ಮೈಗ್ರೇನ್, ಕೂರ್ವೆ, ಕೆಮ್ಮು, ಕಫ, ಜ್ವರ, ಭೇದಿ ಮುಂತಾದ ಹತ್ತು ಹಲವು ರೋಗಗಳಿಗೆ ಗಿಡಮೂಲಿಕೆಗಳ ಔಷಧಿ ನೀಡುತ್ತಾ ಬಂದಿದ್ದಾರೆ. ಇಲ್ಲಿ ಬಂದು ಔಷಧ ಪಡೆದ ಅನೇಕರಿಗೆ ಅವರ ಆರೋಗ್ಯ ಸಮಸ್ಯೆಗಳು ಕಡಿಮೆಯಾಗಿದೆ. ಕ್ಯಾನ್ಸರ್ನಂತಹ ಕಾಯಿಲೆಗಳಿಗೂ ನಿಯಂತ್ರಣಕ್ಕೆ ಬಂದ ಉದಾಹರಣೆಗಳಿವೆ. ಸಂತಾನವಿಲ್ಲದ ದಂಪತಿಗಳು ಬಂದು ಹರಕೆ ಹೊತ್ತು ಔಷಧ ಪಡೆದು ಸಂತಾನ ಭಾಗ್ಯವನ್ನ ಪಡೆದು ಫಲಕಾರಿಯನ್ನ ಸಹ ಪಡೆದುಕೊಂಡಿದ್ದಾರೆ. ಜಗತ್ ಕಲ್ಯಾಣಾರ್ಥವಾಗಿ ಪ್ರತಿಯೊಬ್ಬರಿಗೂ ಆರೋಗ್ಯ ಕರುಣಿಸಲಿ ಎಂದು ಇದೇ ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳಿನಿಂದ ಪ್ರತಿ ಹುಣ್ಣಿಮೆಯಂದು ಸಾಮೂಹಿಕ ಧನ್ವಂತರಿ ಯಾಗವನ್ನ ನಿರಂತರವಾಗಿ ನಡೆಸಿಕೊಂಡು ಬರಲು ತೀರ್ಮಾನಿಸಲಾಗಿದೆ. ಈ ಯಾಗದಲ್ಲಿ ಭಕ್ತರು ಭಾಗಿಯಾಗಿ ಶ್ರೀದೇವರ ಕೃಪೆಗೆ ಪಾತ್ರರಾಗಬಹುದಾಗಿದೆ ಎಂದು ಶ್ರೀ ಆದಿ ಧನ್ವಂತರಿ ಸೇವಾ ಟ್ರಸ್ಟ್ ಅವರು ಹೇಳಿದ್ದಾರೆ. Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.